ಹೆಲೋ ಫ್ರೆಂಡ್ಸ್ ಒನ್ಸ್ ಅಗೇನ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಟುಡೇ ವಿ ಆರ್ ಗೋಯಿಂಗ್ ಟು ಸಾಲ್ವ್ ದ ಕ್ವಶನ್ ಆನ್ಸರ್ಸ್ ಫ್ರಮ್ ದ ಸಿಕ್ಸ್ ಸೋಷಿಯಲ್ ಸೈನ್ಸ್ ಅವರ್ ಪ್ರೈಡ್ ಅವರ್ ಸ್ಟೇಟ್ ಕರ್ನಾಟಕ ಆಂಡ್ ಬೆಂಗಳೂರು ಡಿವಿಷನ್ ಈ ದಿನ ನಾವು ಆರನೇ ತರಗತಿಯ ಅಧ್ಯಾಯ ಮೂರು ನಮ್ಮ ಹೆಮ್ಮೆಯ ರಾಜ್ಯ ಕರ್ನಾಟಕ ಇದರೊಳಗಡೆ ನಾಲ್ಕು ಕಂದಾಯ ವಿಭಾಗಗಳಲ್ಲಿ ಮೊದಲನೇ ವಿಭಾಗವಾದ ಬೆಂಗಳೂರು ವಿಭಾಗ ಈ ವಿಭಾಗದ ಬೆಂಗಳೂರು ವಿಭಾಗದ ಪ್ರಶ್ನೋತ್ತರಗಳನ್ನು ನೋಡೋಣ ಫ್ರೆಂಡ್ಸ್ ಇಲ್ಲಿ ನಾನು ಇಂಗ್ಲೀಷ್ ಮೀಡಿಯಂನಲ್ಲಿರುವಂತಹ ಕ್ವಶನ್ ಆನ್ಸರ್ಸ್ಗಳನ್ನು ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ದೀನಿ ಬಹಳಷ್ಟು ಜನ ಕಮೆಂಟ್ ಮಾಡಿದ್ದಾರೆ ಪ್ಲೀಸ್ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡಿ ಅಂತ ಹೇಳಿಬಿಟ್ಟು ಸೊ ನಾನು ಕನ್ನಡದಲ್ಲೂ ಆನ್ಸರ್ಸ್ಗಳನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ ದ ಫಸ್ಟ್ ಮೇನ್ ಈಸ್ ಫಿಲ್ ಇನ್ ದ ಬ್ಲ್ಯಾಂಕ್ಸ್ ನಾನು ಈ ಒಂದು ಕ್ವಶನ್ ಆನ್ಸರ್ಸ್ಗಳಾದಮೇಲೆ ಆ ಫಿಲ್ ಇನ್ ದ ಬ್ಯಾಂಕ್ ಬ್ಲ್ಯಾಂಕ್ಸನ್ನು ನಾನು ಸಾಲ್ವ್ ಮಾಡ್ತೀನಿ ಸೊ ಬನ್ನಿ ಸ್ಟಾರ್ಟ್ ಮಾಡೋಣ ಲೆಟ್ ಸ್ಟಾರ್ಟ್ ದ ಫಸ್ಟ್ ಮೇನ್ ಈಸ್ ಆನ್ಸರ್ ದ ಫಾಲೋವಿಂಗ್ ಕ್ವಶನ್ಸ್ ಇನ್ ಒನ್ ಸೆಂಟೆನ್ಸ್ ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ದ ಫಸ್ಟ್ ಕ್ವೆಶನ್ ಇಸ್ ನೇಮ್ ಎನಿ ತ್ರೀ ಕಿಂಗ್ಡಮ್ಸ್ ಹೂ ರೂಲ್ಡ್ ಏನ್ಶಿಯಂಟ್ ಕರ್ನಾಟಕ ಅಂದರೆ ಪ್ರಾಚೀನ ಕಾಲದಲ್ಲಿ ಕರ್ನಾಟಕವನ್ನು ಆಳಿದ ಮೂರು ರಾಜಮನೆತನಗಳು ಯಾವುವು ದ ಅರ್ಲಿಯೆಸ್ಟ್ ರೂಲರ್ಸ್ ವರ್ ಫ್ರಮ್ ದ ಗಂಗಾ ಡಿನಾಸಿಟಿ ಆಫ್ಟರ್ ದೇರ್ ಡಿಕ್ಲೈನ್ ದ ಏರಿಯಾ ಕೇಮ್ ಅಂಡರ್ ದ ರೂಲ್ ಆಫ್ ಚೋಲಾಸ್ ಹೊಯ್ಸಲಾಸ್ ವಿಜಯನಗರ ಕಿಂಗ್ಸ್ ಮರಾಠಾಸ್ ಮೈಸೂರು ಆಂಡ್ ಬೀಜಾಸ್ ಈ ಭಾಗವನ್ನು ಮೊದಲು ಆಳಿದ ಅರಸರೆಂದ್ರೆ ಗಂಗರ ಮನೆತನದ ಅರಸರು ಅವರ ಆಳ್ವಿಕೆ ಅಳಿದ ಮೇಲೆ ಈ ಪ್ರದೇಶವು ಚೋಳರ ಹೊಯ್ಸಳರ ವಿಜಯನಗರ ಮರಾಠರ ಮೈಸೂರು ಒಡೆಯರ ಮತ್ತೆ ವಿಜಯಪುರದ ಆದಿಲ್ಶಾಹಿ ಮನೆತನದ ಅರಸರ ಆಳ್ವಿಕೆಯಲ್ಲಿ ಬಂತು ನೆಕ್ಸ್ಟ್ ಕ್ವೆಶನ್ ಈಸ್ ನೇಮ್ ಎನಿ ಟು ಪಾಳೆ ಪಟ್ಟೂಸ್ ಹೂ ರೂಲ್ಡ್ ಇನ್ ದಿಸ್ ಡಿವಿಷನ್ ಈ ವಿಭಾಗವನ್ನು ಆಳಿದ ಎರಡು ಪಾಳೆಪಟ್ಟುಗಳ ಹೆಸರನ್ನು ಬರೆಯಿರಿ ಸಮ್ ಆಫ್ ದ ಇಂಪಾರ್ಟೆಂಟ್ ಪಾಳೆ ಪಾಳೆ ಪಟ್ಟೂಸ್ ವರ್ ಕೆಳದಿ ಚಿತ್ರದುರ್ಗ ಯಲಹಂಕ ಆಂಡ್ ಚಿಕ್ಕಬಳ್ಳಾಪುರ ಕೆಲವೊಂದು ಇಂಪಾರ್ಟೆಂಟ್ ಪ್ರಮುಖವಾದ ಪಾಳೆಪಟ್ಟುಗಳು ಅಂತಂದರೆ ಕೆಳದಿ ಚಿತ್ರದುರ್ಗ ಯಲಹಂಕ ಮತ್ತು ಚಿಕ್ಕಬಳ್ಳಾಪುರ ನೆಕ್ಸ್ಟ್ ಕ್ವಶನ್ ಈಸ್ ವಾಟ್ ಆರ್ ನ್ಯಾಚುರರ್ ನ್ಯಾಚುರಲ್ ರಿಸೋರ್ಸಸ್ ಗಿವ್ ಎಕ್ಸಾಂಪಲ್ಸ್ ಆನ್ಸರ್ ನ್ಯಾಚುರಲ್ ಅದಕ್ಕೆ ಪ್ರಶ್ನೆ ಏನಪ್ಪಾ ಅಂತಂದರೆ ಪ್ರಾಕೃತಿಕ ಸಂಪನ್ಮೂಲ ಎಂದರೇನು ಉದಾಹರಣೆ ಕೊಡಿ ಅಂತ ದ ಆನ್ಸರ್ ಈಸ್ ಈಸ್ ನ್ಯಾಚುರಲ್ ರಿಸೋರ್ಸಸ್ ಆರ್ ರಿಸೋರ್ಸಸ್ ಒಪ್ಟೈನ್ಡ್ ಫ್ರಮ್ ನೇಚರ್ ನೈಸ್ ನಿಸರ್ಗದಲ್ಲಿ ದೊರೆಯುವಂಥ ಸಂಪನ್ಮೂಲಗಳನ್ನು ನಾವು ಪ್ರಾಕೃತಿಕ ಸಂಪನ್ಮೂಲ ಅಂತ ಹೇಳ್ತೀವಿ ಎಕ್ಸಾಂಪಲ್ಸ್ ಇನ್ಕ್ಲೂಡ್ ರಿವರ್ಸ್ ಫಾರೆಸ್ಟ್ ವಾಟರ್ ಫಾಲ್ಸ್ ಎನಿಮಲ್ಸ್ ಮಿನರಲ್ಸ್ ವೈಲ್ಡ್ ಎನಿಮಲ್ಸ್ ಆ್ಯಂಡ್ ಸಾಯಿಲ್ ಉದಾಹರಣೆಗೆ ನದಿಗಳು ಅರಣ್ಯಗಳು ಜೋ ಜಲಪಾತಗಳು ಪ್ರಾಣಿಗಳು ಖನಿಜಗಳು ಕಾಡು ಪ್ರಾಣಿಗಳು ಅಷ್ಟೇ ಅಲ್ಲದೆ ಮಣ್ಣು ನೆಕ್ಸ್ಟ್ ಕ್ವೆಶನ್ ಈಸ್ ಸ್ಟೇಟ್ ದ ರೀಸನ್ಸ್ ಫಾರ್ ಸ್ಕೇರ್ ಸಿಟಿ ಆಫ್ ವಾಟರ್ ಇನ್ ಬೆಂಗಳೂರು ಡಿವಿಷನ್ ದ ಆನ್ಸರ್ ಈಸ್ ವಾಟರ್ ಸ್ಕೇರ್ ಸಿಟಿ ಇನ್ ಬೆಂಗಳೂರು ಡಿವಿಷನ್ ಈಸ್ ಡ್ಯೂ ಟು ಎನ್ವೈರನ್ಮೆಂಟಲ್ ಪೊಲ್ಯೂಷನ್ ಡಿಫಾರೆಸ್ಟ್ರೇಷನ್ ಅನ್ಕಂಟ್ರೋಲ್ಡ್ ಅರ್ಬನೈಸೇಷನ್ ಆಂಡ್ ದ ಡಿಸ್ಟ್ರಕ್ಷನ್ ಆಫ್ ಮೆನಿ ಲೇಕ್ಸ್ ಬೈ ಮಲ್ಟಿಪಲ್ ಕನ್ವರ್ಸೇಷನ್ ಅಂದರೆ ಬೆಂಗಳೂರು ವಿಭಾಗದಲ್ಲಿ ಕುಡಿಯುವ ನೀರಿಗೆ ಅಭಾವ ಉಂಟಾಗಲು ಕಾರಣಗಳೇನಪ್ಪ ಅಂತ ಅಂದರೆ ವಾಟರ್ ಸ್ಕೇರ್ ಸಿಟಿ ಇನ್ ಬೆಂಗಳೂರು ಡಿವಿಷನ್ ಈಸ್ ಡ್ಯೂ ಟು ಕಾರಣ ಏನು ಅಂತ ಅಂದರೆ ಪರಿಸರ ಮಾಲಿನ್ಯ ಅರಣ್ಯಕರ ಅರಣ್ಯೀಕರಣ ಮತ್ತು ನಗರೀಕರಣ ಮತ್ತು ಡಿಸ್ಟ್ರಕ್ಷನ್ ಆಫ್ ಮೆನಿ ಲೇಕ್ಸ್ ಅಂತ ಅಂತ ಅಂದರೆ ಬೈ ಮಲ್ಟಿಪಲ್ ಕನ್ವರ್ಸೇಷನ್ ಆಫ್ ಲ್ಯಾಂಡ್ ಅಂತಂದರೆ ಕೆರೆಗಳನ್ನು ನಾಶ ಮಾಡಿಬಿಟ್ಟು ಅದನ್ನು ಭೂಪರಿವರ್ತನೆಯಾಗಿ ಮಾಡಿರೋದೇ ಇದಕ್ಕೆ ನೇಮ್ ಮೆನಿ ಟು ವಾಟರ್ ಫಾಲ್ಸ್ ಇನ್ ಬೆಂಗಳೂರು ಡಿವಿಷನ್ ಬೆಂಗಳೂರು ಭಾಗದ ಎರಡು ಜಲಪಾತಗಳ ಹೆಸರುಗಳನ್ನು ಬರೆಯಿರಿ ಟೂ ವಾಟರ್ ಫಾಲ್ಸ್ ಇನ್ ಬೆಂಗಳೂರು ಡಿವಿಷನ್ಸ್ ಆರ್ ದ ವರ್ಲ್ಡ್ ಫೇಮಸ್ ಜೋಗ್ ಫಾಲ್ಸ್ ಇನ್ ಶಿವಮೊಗ್ಗ ಡಿಸ್ಟಿಕ್ ಮುತ್ಯಾಲಮಡು ಇನ್ ಬೆಂಗಳೂರು ಡಿಸ್ಟಿಕ್ ಯಾವುದಪ್ಪ ಎರಡು ಫೇಮಸ್ ಆಗಿರುವಂತಹ ಜಲಪಾತಗಳು ಅಂತ ಅಂದರೆ ಒಂದು ಶಿವಮೊಗ್ಗ ಜಿಲ್ಲೆಯಲ್ಲಿರುವಂತಹ ಜಗತ್ ಪ್ರಸಿದ್ಧ ಜೋಗ್ ಫಾಲ್ಸ್ ಮತ್ತು ಬೆಂಗಳೂರು ಡಿಸ್ ಮುತ್ಯಾಲ ಮಡು ದ ನೆಕ್ಸ್ಟ್ ಕ್ವಶನ್ ಈಸ್ ನೇಮ್ ದ ಹೈಯೆಸ್ಟ್ ಮೌಂಟೇನ್ ಇನ್ ಬೆಂಗಳೂರು ಡಿವಿಷನ್ ಬೆಂಗಳೂರು ವಿಭಾಗದಲ್ಲಿರುವ ಅತಿ ಎತ್ತರದ ಗುಡ್ಡದ ಹೆಸರನ್ನು ಬರೆಯಿರಿ ಅಂತ ದ ಆನ್ಸರ್ ಈಸ್ ದ ಹೈಯೆಸ್ಟ್ ಮೌಂಟೇನ್ ಇನ್ ಬೆಂಗಳೂರು ಡಿವಿಷನ್ ಈಸ್ ಹಾಲು ರಾಮೇಶ್ವರ ಗುಡ್ಡ ಇನ್ ಚಿತ್ರದುರ್ಗ ಡಿಸ್ಟಿಕ್ ಚಿತ್ರದುರ್ಗ ಡಿಸ್ಟಿಕ್ನಲ್ಲಿರುವಂಥ ಹಾಲು ರಾಮೇಶ್ವರ ಗುಡ್ಡ ಅದು ಅತಿ ಎತ್ತರದ ಗುಡ್ಡವಾಗಿದೆ ಬೆಂಗಳೂರು ವಿಭಾಗದಲ್ಲಿ ನೆಕ್ಸ್ಟ್ ಕ್ವೆಶನ್ ಇಸ್ ನೇಮ್ ಎನಿ ಟೂ ಬರ್ಡ್ ಸೆಂಚುರೀಸ್ ಇನ್ ಬೆಂಗಳೂರು ಡಿವಿಷನ್ ಬೆಂಗಳೂರು ಭಾಗದಲ್ಲಿರುವ ಎರಡು ಪಕ್ಷಿಧಾಮಗಳ ಹೆಸರನ್ನ ಬರೆಯಿರಿ ಅಂತಂದರೆ ದ ಟೂ ಬರ್ಡ್ ಸೆಂಚುರೀಸ್ ಇನ್ ಬೆಂಗಳೂರು ಡಿವಿಷನ್ಸ್ ಆರ್ ಗುಡವಿ ಬರ್ಡ್ ಸೆಂಚುರಿ ಇನ್ ಶಿವಮೊಗ್ಗ ಡಿಸ್ಟಿಕ್ ಆ್ಯಂಡ್ ಮಂಡಗದ್ದೆ ಬರ್ಡ್ ಸ್ಯಾಂಚುರಿ ಇನ್ ಶಿವಮೊಗ್ಗ ಡಿಸ್ಟಿಕ್ಟ್ ಅದರ್ ಎಕ್ಸಾಂಪಲ್ ಇನ್ಕ್ಲೂಡ್ ಕಗ್ಗಲಡು ಬರ್ಡ್ ಸೆಂಚುರಿ ಆ್ಯಂಡ್ ರಾಮದೇವರ ಬೆಟ್ಟ ವಲ್ಚರ್ ಸೆಂಚುರಿ ಇವಿಷ್ಟು ಸಹ ಇಲ್ಲಿ ಹೆಸರುಗಳೇ ಇದೆ ಸೊ ಅದನ್ನು ಎಕ್ಸ್ಪ್ಲೈನ್ ಮಾಡೋ ಇದಿಲ್ಲ ಅವಶ್ಯಕತೆ ಇಲ್ಲ ಸೊ ಇಲ್ಲಿ ಈ ಎಲ್ಲ ಹೆಸರುಗಳು ನಮ್ಮ ಒಂದು ಬೆಂಗಳೂರು ಭಾಗದಲ್ಲಿರುವ ಪಕ್ಷಿಧಾಮಗಳಿಗೆ ನೇಮ್ ದ ಇಂಪಾರ್ಟೆಂಟ್ ಕ್ರಾಪ್ಸ್ ಆಫ್ ಬೆಂಗಳೂರು ಡಿವಿಷನ್ ಬೆಂಗಳೂರು ಭಾಗದಲ್ಲಿರುವ ಪ್ರಮುಖ ಆಹಾರ ಬೆಳೆಗಳು ಯಾವುವು ದ ಮೇನ್ ಕ್ರಾಪ್ಸ್ ಆಫ್ ಬೆಂಗಳೂರು ಡಿವಿಷನ್ ಇನ್ಕ್ಲೂಡ್ ರಾಗಿ ರಾಗಿ ಮೇಝ್ ಮೆಕ್ಕೆಜೋಳ ಪ್ಯಾಡಿ ಭತ್ತ ಗ್ರೌಂಡ್ ನಟ್ಸ್ ಅಂತ ಅಂದರೆ ಶೇಂಗಾ ವೇರಿಯಸ್ ಪಲ್ಸಸ್ ಇತರೆ ಧಾನ್ಯಗಳು ಕೋಕೋನಟ್ ತೆಂಗಿನಕಾಯಿ ಅರೇಕಾನಟ್ ಅಡಕೆ ಕಾಟನ್ ಹತ್ತಿ ಶುಗರ್ ಕೇನ್ ಕಬ್ಬು ಮಲ್ಬೆರ್ರಿ ಮಲ್ಬೆರ್ರಿ ಹಿಪ್ಪು ನೇರಳೆ ಚಿಕ್ಕು ಸಪೋಟಾ ಪಪಾಯ ಪಪಾಯದ ಹಣ್ಣು ಜಾಕ್ ಫ್ರೂಟ್ ಹಲಸಿನ ಹಣ್ಣು ಆರೆಂಜ್ ಕಿತ್ತಲೆ ಹಣ್ಣು ಮತ್ತು ಬಾ ಬನಾನಾ ಬಾಳೆಹಣ್ಣು ನೆಕ್ಸ್ಟ್ ಕ್ವೆಶನ್ ಈಸ್ ವಿಚ್ ಸಿಟೀಸ್ ಆಫ್ ಬೆಂಗಳೂರು ಡಿವಿಷನ್ ಹ್ಯಾವ್ ಅಪ್ಯಾರಲ್ ಪಾರ್ಕ್ಸ್ ಬೆಂಗಳೂರು ಭಾಗದಲ್ಲಿ ಯಾವ ಸ್ಥಳಗಳಲ್ಲಿ ಸಿದ್ಧ ಉಡುಪು ಪಾರ್ಕ್ಗಳನ್ನು ಸ್ಥಾಪಿಸಲಾಗಿದೆ ದ ಆನ್ಸರ್ ಈಸ್ ಅಫ್ಯಾರಲ್ ಪಾರ್ಕ್ಸ್ ಹ್ಯಾವ್ ಬೀನ್ ಎಸ್ಟಾಬ್ಲಿಷ್ಡ್ ಇನ್ ಸಿಟೀಸ್ ಲೈಕ್ ದೊಡ್ಡಬಳ್ಳಾಪುರ ಆ್ಯಂಡ್ ಆನೇಕಲ್ ದೊಡ್ಡಬಳ್ಳಾಪುರ ಮತ್ತು ಆನೇಕಲ್ ನಗರಗಳಲ್ಲಿ ನಾವು ಸಿದ್ಧ ಉಡುಪು ಪಾರ್ಕ್ಗಳನ್ನು ಸ್ಥಾಪಿಸಲಾಗಿದೆ ದ ನೆಕ್ಸ್ಟ್ ಕ್ವಶನ್ ಈಸ್ ನೇಮ್ ದ ತ್ರ ಥ್ರೀ ರೆಸಿಪಿಯಂಟ್ಸ್ ಆಫ್ ಜ್ಞಾನಪೀಠ ಅವಾರ್ಡ್ ಫ್ರಮ್ ಬೆಂಗಳೂರು ಡಿವಿಷನ್ ಬೆಂಗಳೂರು ವಿಭಾಗದಲ್ಲಿ ವಿಭಾಗದ ಮೂವರು ಜ್ಞಾನಪೀಠ ಪ್ರಶಸ್ತಿ ವಿಜೇತರನ್ನು ಹೆಸರಿಸಿ ಅಂತ ಇದೆ ದ ಆನ್ಸರ್ ಇಸ್ ದ ತ್ರ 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 ತ್ರೀ ಜ್ಞಾನಪೀಠ ಅವಾರ್ಡ್ ರೆಸಿಪಿಯಂಟ್ಸ್ ಫ್ರಮ್ ದಿಸ್ ಡಿವಿಜನ್ ಆರ್ ಕುವೆಂಪು ಮಾಸ್ತಿ ವೆಂಕಟೇಶ ಅಯ್ಯಂಗರ್ ಆ್ಯಂಡ್ ಯು ಆರ್ ಅನಂತಮೂರ್ತಿ ನಮ್ಮ ಒಂದು ಬೆಂಗಳೂರು ವಿಭಾಗದ ಆ ಮೂವರು ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಯಾರಪ್ಪ ಅಂತ ಅಂದರೆ ರಾಷ್ಟ್ರಕವಿ ಕುವೆಂಪು ಅವರವರು ಮಾಸ್ತಿ ವೆಂಕಟೇಶ್ ಅಯ್ಯಂಗರ್ನವರು ಮತ್ತು ಯು ಆರ್ ಅನಂತಮೂರ್ತಿ ಅವರು ಓಕೆ ನಾವು ಕಮಿಂಗ್ ಟು ದ ಫಿಲ್ ಇನ್ ದ ಬ್ಲಾಂಕ್ಸ್ ವಿತ್ ಸೂಟಬಲ್ ವರ್ಡ್ಸ್ ಖಾಲಿ ಬಿಟ್ಟ ಸೂಕ್ತ ಪದಗಳಿಂದ ಭರ್ತಿ ಮಾಡಿ ದ ಫಸ್ಟ್ ಕ್ವಶನ್ ಇಸ್ ದೇರ್ ಆರ್ ನೈನ್ ಡಿಸ್ಟ್ರಿಕ್ ಇನ್ ಬೆಂಗಳೂರು ಡಿವಿಷನ್ ಬೆಂಗಳೂರು ಭಾಗದಲ್ಲಿ ಒಂಬತ್ತು ಜಿಲ್ಲೆಗಳಿವೆ ದ ಡಿಸ್ಟಿಕ್ಟ್ ವಿತ್ ದ ಹೈಯೆಸ್ಟ್ ರೈನ್ ಫಾಲ್ ಇನ್ ಬೆಂಗಳೂರು ಡಿವಿಷನ್ ಈಸ್ ಶಿವಮೊಗ್ಗ ಬೆಂಗಳೂರು ಭಾಗದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಜಿಲ್ಲೆ ಅಂತ ಅಂದರೆ ಶಿವಮೊಗ್ಗ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಈಸ್ ಇನ್ ಬೆಂಗಳೂರು ಡಿಸ್ಟಿಕ್ಟ್ ಬನ್ನೇರು ಘಟ್ಟ ರಾಷ್ಟ್ರೀಯ ಉದ್ಯಾನವನ ಯಾವ ಜಿಲ್ಲೆಯಲ್ಲಿದೆ ಬೆಂಗಳೂರು ಜಿಲ್ಲೆಯಲ್ಲಿದೆ ಮಲ್ಬೆರಿ ಲೀವ್ಡ್ ಈಸ್ ದ ರಾ ಮೆಟೀರಿಯಲ್ ಫಾರ್ ಡ್ಯಾಶ್ ಇಂಡಸ್ಟ್ರಿ ಲೀವ್ಸ್ ಮಲ್ಬೆರಿ ಲೀವ್ಸ್ ಈಸ್ ರಾ ಮೆಟೀರಿಯಲ್ ಫಾರ್ ಸಿಲ್ಕ್ ಇಂಡಸ್ಟ್ರಿ ಹಿಪ್ಪು ನೇರಳೆ ಎಲೆಯು ಡ್ಯಾಶ್ ಉದ್ದಿಮೆಗೆ ಕಚ್ಚಾ ಸಾಮಗ್ರಿಯಾಗಿದೆ ಸಿಲ್ಕ್ ರೇಷ್ಮೆ ದ ಫೇಮಸ್ ಫೋಕ್ ಮ್ಯೂಸಿಯಂ ಜನಪದ ಲೋಕ ಫೌಂಡೆಡ್ ಬೈ ಡಾಕ್ಟರ್ ಎಲ್ ನಾಗೇಗೌಡ ಪ್ರಸಿದ್ಧ ಜಾನಪದ ಮ್ಯೂಸಿಯಂ ಜಾನಪದ ಲೋಕವನ್ನು ಸ್ಥಾಪಿಸಿದವರು ಡಾಕ್ಟರ್ ಎಲ್ ನಾಗೇಗೌಡ ದ ಫೇಮಸ್ ಫೆಸ್ಟಿವಲ್ ಹೆಲ್ಡ್ ಇನ್ ಬೆಂಗಳೂರು ಸಿಟಿ ಎವ್ರಿ ಇಯರ್ ಈಸ್ ಕರಗ ಬೆಂಗಳೂರು ನಗರದಲ್ಲಿ ಪ್ರತಿ ವರ್ಷ ನಡೆಯುವ ಪ್ರಸಿದ್ಧ ಉತ್ಸವ ಕರಗ ಉತ್ಸವ ದ ಫಸ್ಟ್ ಚೀಫ್ ಮಿನಿಸ್ಟರ್ ಆಫ್ ಮೈಸೂರು ಸ್ಟೇಟ್ ವಾಸ್ ಕೆ ಸಿ ರೆಡ್ಡಿ ಮೈಸೂರು ರಾಜ್ಯದ ಪ್ರಥಮ ಮುಖ್ಯಮಂತ್ರಿಯ ಹೆಸರು ಕೆ ಸಿ ರೆಡ್ಡಿ ದ ವಲ್ಚರ್ ಬರ್ಡ್ ಈಸ್ ಪ್ರೊಟೆಕ್ಟೆಡ್ ಅಟ್ ದ ಬರ್ಡ್ ಸೆಂಚುರಿ ಇನ್ ರಾಮನಗರ ಡಿಸ್ಟಿಕ್ ರಾಮನಗರ ಜಿಲ್ಲೆಯಲ್ಲಿರುವ ಪಕ್ಷಿಧಾಮದಲ್ಲಿ ಯಾವ ಪಕ್ಷಿಯನ್ನು ರಕ್ಷಿಸಲಾಗುತ್ತದೆ ಅದು ವಲ್ಚರ್ ಓಕೆ ಇಲ್ಲಿಯವರೆಗೆ ನೀವು ಆರನೇ ತರಗತಿಯ ನಮ್ಮ ಹೆಮ್ಮೆಯ ರಾಜ್ಯ ಕರ್ನಾಟಕ ಪಾಠ ಪಾಠದ ಮೊದಲನೇ ವಿಭಾಗ ಬೆಂಗಳೂರು ಡಿವಿಷನ್ ಬೆಂಗಳೂರು ವಿಭಾಗದ ಪ್ರಶ್ನೋತ್ತರಗಳನ್ನು ನೋಡಿದ್ರಿ ಇಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಫ್ರೆಂಡ್ಸ್ ಪ್ಲೀಸ್ ಫ್ರೆಂಡ್ಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಥ್ಯಾಂಕ್ ಯು ಒನ್ಸ್ ಅಗೇನ್